Hi all, welcome to my channel. ಇವತ್ತು ರಜಾ ಇದ್ದಿದ್ದ ಕಾರಣ ಮಾರ್ನಿಂಗ್ ವ್ಲಾಗ್ನ ಮಾಡೋಣ ಅಂತ ಹೇಳಿ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಝೂಝು ಆಟ ಆಡ್ತಾಯಿದ್ಲು. ಆಮೇಲೆ ಕೊತ್ತಂಬರಿ ಸೊಪ್ಪು ಬೆಳೆದಿತ್ತು. ನಾವೇ ಕೊತ್ತಂಬರಿ ಸೊಪ್ಪು ಹಾಕಿದ್ವಿ ಒಂದು ಬೌಲಲ್ಲಿ. ಸೊ ಅದನ್ನೆಲ್ಲನೂ ಕಿತ್ಕೊಳ್ಳೋಣ ಅಂತೇಳಿ ಒಂದು ಕಡೆ ಇಟ್ಟಿದ್ವಿ. ನಮ್ಮ ಝೂಝುನು ಅಲ್ಲೇ ಆಟ ಆಡ್ತಾಯಿದ್ಲು ನಾವು ಕೊತ್ತಂಬರಿ ಸೊಪ್ಪು ಕೀಳ್ಬೇಕಾರೆ. ನಮ್ಮ ಅತ್ತೆ ಹೊರಗಡೆ ಹೋಗಿದ್ರು, ಪ್ಲೇಟೆಲ್ಲ ತೊಗೊಂಬರ್ತೀನಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕ್ಕೆ ಅಂತ ಹೇಳಿ. ಸೊ ಅದಕ್ಕೆ ಅವರೇ ಎಲ್ಲ ಕಿತ್ಬಿಟ್ಟು ಹಾಕ್ತಾಯಿದ್ದಾರೆ ಪ್ಲೇಟಲ್ಲಿ. ಒಂದು ಕಡ್ಡಿಗಳೆಲ್ಲ ಸ್ವಲ್ಪ ಸಣ್ಣ ಸಣ್ಣ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಕಿತ್ತಾಕೋಕ್ಕೆ. ವೆದರು ಕೂಡ ಚೆನ್ನಾಗಿತ್ತು ಇವತ್ತು, ಬಿಸಿಲೂ ಇರಲಿಲ್ಲ, ಈ ಕಡೆ ಮಳೆನೂ ಇಲ್ಲ, ಮಾಡ್ರೇಟ್ ಆಗಿತ್ತು ಇವತ್ತು. ನಮ್ಮ ಝೂಝು ಕೂತಿದ್ದಾಳೆ ನೋಡಿಕೊಂಡು. ಸೊ ನೋಡ್ಬೋದು ಫ್ರೆಶ್ಶಾಗಿ ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿ ಹಸಿರಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಮ್ಮ ಝೂಝು ಅಲ್ಲಿ ಕೆಳಗಡೆ ಹೋಗಿದ್ದಾಳೆ. ಒಂದೇ ಒಂದು ಟೊಮೊಟೊ ಕೂಡ ಬಿಟ್ಟಿತ್ತು. ಅದಾದಮೇಲೆ ಒಳಗಡೆ ಎತ್ಕೊಂಡು ಹೋಗ್ತಾಯಿದ್ವಿ, ಅವಳು ಹಂಗೆ ಓಡಾಡ್ತಾಯಿದ್ಲು, ಹಂಗೆ ವೀಡಿಯೋ ಮಾಡಿಕೊಂಡೆ ನಾನು ಅವಳ್ದನ್ನು. ಆಮೇಲೆ ಮತ್ತೆ ಮೆಂತ್ಯ ಸೊಪ್ಪು ಹಾಕೋಣ ಅಂತೇಳಿ ನಮ್ಮ ಅತ್ತೆ ಅದನ್ನೆಲ್ಲ ಮತ್ತೆ ಅದನ್ನು ಮಟ್ಟ ಮಾಡಿ ಕ್ಲೀನಾಗಿ ಇದು ಮಾಡ್ತಾಯಿದ್ದಾರೆ, ಲೆವೆಲ್ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ನಮ್ಮ ಝೂಝು ಕಿತಾಪತಿ ನೋಡಿ. ಸೊ ಅವಳು ಅಲ್ಲೇ ಕೂತ್ಕೊಂಡು ಏನು ಮಾಡ್ತಾಯಿದ್ದಾರೆ ಅಂತ ನೋಡ್ಕೊಂಡು ಕೂತಿದ್ಲು. ಮತ್ತು ಅದನ್ನೆಲ್ಲ ಕ್ಲೀನಾಗಿ ಲೆವೆಲ್ ಮಾಡ್ಕೊತಾ ಇದ್ದಾರೆ. ಅಷ್ಟರಲ್ಲಿ ನಾನು ನಮ್ಮ ಝೂಝಿನ ರೇಗಿಸ್ಕೊಂಡು ಕೂತಿದ್ದೆ. ಸೊ ಅದಕ್ಕೆ ಮೆಂತ್ಯ ಕಾಳುಗಳನ್ನ ಹಾಕ್ತಾಯಿದ್ದಾರೆ. ಸೊ ನೆಕ್ಸ್ಟು ಮೆಂತ್ಯ ಸೊಪ್ಪು ಬರಲಿ ಅಂತೇಳಿ ಮೆಂತ್ಯ ಕಾಳುಗಳನ್ನೆಲ್ಲ ಹಾಕ್ಬಿಟ್ಟು ಇದು ಮಾಡ್ತಾಯಿದ್ದಾರೆ. ಸೊ ತುಂಬ ಚೆನ್ನಾಗಿರುತ್ತೆ, ನಾವೇ ಬೆಳೆದು ಅದನ್ನು ಯೂಸ್ ಮಾಡೋದು ಎಷ್ಟು ಫ್ರೆಶ್ ಆಗಿರುತ್ತೆ. ತರಕಾರಿಗಳು ಆಗಲಿ ಸೊಪ್ಪೇ ಆಗಲಿ, ನಾವು ಈಚೆ ತರೋದಕ್ಕಿಂತ ಮನೆಯಲ್ಲೇ ನಾವೇನಾದ್ರು ಬೆಳೆದ್ರೆ ಎಷ್ಟು ಲೈಕ್ ಖುಷಿನೂ ಆಗುತ್ತೆ ಆ್ಯಂಡ್ ಅದು ಫ್ರೆಶ್ ಆಗು ಇರುತ್ತೆ, ಲೈಕ್ ಹೆಲ್ತಿಗೂ ತುಂಬಾ ಒಳ್ಳೆಯದು. ನಮ್ಮ ಅತ್ತೆಗೆ ನನಗೆ ತುಂಬಾ ಇಷ್ಟ ಗಿಡಗಳನ್ನ ಹಾಕೋದು. ಬಟ್ ನಮ್ಮ ಝೂಝು ಬಿಡಲ್ಲ. ನಮ್ಮ ಝೂಝು ಏನಾದ್ರು ಕೆಳಗಡೆ ಇಟ್ಟರೆ ಎಲ್ಲ ಒಂದು ರೌಂಡ್ ಕಿತ್ತಾಕ್ಕೊಂಡು ಗಿಡಗಳೆಲ್ಲ ಹಾಳು ಮಾಡ್ತಾಳೆ. ಅದಕ್ಕೋಸ್ಕರ ನಾವು ಮೇಲ್ಗಡೆ ಇಟ್ಟಿದ್ದೀವಲ್ಲಿ, ಇಲ್ಲಾಂದಿದ್ರೆ ಕೊತ್ತಂಬರಿ ಸೊಪ್ಪು ಬರ್ತಾ ಇರಲಿಲ್ಲ, ಏನೂ ಬರ್ತಾ ಇರಲಿಲ್ಲ.
ಮೇಲೆ ಹೆಲಿಕಾಪ್ಟರೋ ಏನೋ ಏರೋಪ್ಲೇನೋ ಏನೋ ಹೋಗ್ತಾಯಿತ್ತು, ಅದಕ್ಕೋಸ್ಕರ ನಮ್ಮ ಝೂಝು ಮೇಲೆ ನೋಡ್ಕೊಂಡು ಇದು ಮಾಡ್ತಾಯಿದ್ಲು. ಆಮೇಲೆ ಮತ್ತೆ ಹೋಗಿ ಒಂದು ಸ್ಪೇಸ್ ಇತ್ತು, ಸ್ಪೇಸಲ್ಲಿ ಹೋಗಿ ಮಲ್ಕೊತಾಯಿದ್ಲು. ಅವಳಿಗೂ ಬೋರ್ ಹೊಡಿತು ಅನಿಸುತ್ತೆ. ಅದಾದಮೇಲೆ ಸ್ವಲ್ಪ ನಾನು ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ದೆ. ಲೀವ್ ಇದ್ದಿದ್ರು ಸ್ವಲ್ಪ ವರ್ಕ್ ಫ್ರಮ್ ಹೋಮ್ ತಗೊಂಡಿದ್ದೆ. ಸೊ ಅದಕ್ಕೆ ಸ್ವಲ್ಪ ವರ್ಕ್ ಇತ್ತು, ವರ್ಕೆಲ್ಲ ಮುಗಿಸ್ಕೊಳೋಣ ಅಂತೇಳಿ ವರ್ಕ್ ಮಾಡ್ಕೊಂಡು ಕೂತಿದ್ದೆ. ಆ್ಯಸ್ ಯೂಶ್ವಲ್ ನಮ್ಮ ಝೂಝು ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾಳೆ. ನಾನು ಸ್ವಲ್ಪ ಅಷ್ಟರಲ್ಲಿ ವರ್ಕು ಮುಗಿಸ್ಕೊಳ್ಳೋಣ ಅಂತ ಹೇಳಿ ವರ್ಕನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಸ್ವಲ್ಪ ಹಾಗೆ ಕೆಲಸಕ್ಕೂ ಹೆಲ್ಪ್ ಮಾಡ್ತಾಯಿದ್ದೆ. ನಮ್ಮ ಝೂಝು ಅಲ್ಲಿ ರೂಮ್ ಒಳಗೆ ಓಡಾಡ್ತಾ ಇದ್ದಾಳೆ, ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾಳೆ. ಕೆಲಸ ಏನಷ್ಟು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ವರ್ಕ್ ಇತ್ತಷ್ಟೇ. ಸೊ ಅದನ್ನು ಮುಗಿಸ್ಕೊಳ್ಳೋಣ ಅಂತ ಹೇಳಿ ವರ್ಕ್ ಮಾಡ್ತಾಯಿದ್ದೆ. ಮತ್ತು ಲೈಕ್ ಲೇಟ್ ಆದರೆ ಅದನ್ನು ಬರ್ಡನ್ ಆಗುತ್ತೆ ಅಂತ ಹೇಳಿ ಮುಗಿಸ್ಕೊತಾ ಇದ್ದೆ. ಅಷ್ಟರಲ್ಲಿ ಪಾಟ್ಸ್ ಎಲ್ಲ ಮೇಲ್ಗಡೆ ಇಟ್ಟಿದ್ವಿ. ಇನ್ನು ಕೆಳಗಡೆ ಇಟ್ಟರೆ ನಮ್ಮ ಝೂಝು ಬಿಡೋದಿಲ್ಲ. ಅದಕ್ಕೆ ಪಾಟ್ಸ್ ಎಲ್ಲ ಮೇಲಿಟ್ಟು ಸುಮ್ಮನೆ ಲೈಟಾಗಿ ನೀರು ಚಿಮುಕಿಸ್ತಾ ಇದ್ವಿ. ಮತ್ತು ನೀರನ್ನ ಹಾಗೆ ಹಾಕ್ಬಿಟ್ರೆ ಅದೊಂಥರ ಗ್ಯಾಪ್ ಗ್ಯಾಪ್ ಥರ ಆಗಿಬಿಟ್ಟು ಸರಿಯಾಗಿ ಸಸಿಗಳು ಬರೋದಿಲ್ಲ. ಅದಕ್ಕೋಸ್ಕರ ಕ್ಲೀನಾಗಿ ನೀರು ಚಿಮ್ಮಿಸ್ಕೊತಾ ಇದೀವಿ ಅಷ್ಟೇ. ಅಷ್ಟರಲ್ಲಿ ಮತ್ತೆ ವರ್ಕ್ ಮಾಡೋಣ ಅಂತ ಬಂದೆ. ನಮ್ಮ ಝೂಝು ಆಗಲೇ ಮೇಲ್ಗಡೆ ಬಂದು ಕೂತ್ಬಿಟ್ಟಿದ್ದಾಳೆ, ಏನು ಮಾಡ್ತಾ ಇರ್ಬೋದು ಅಂತ ಹೇಳಿ. ನನ್ನ ಜೊತೆ ಅವಳು ಕೂಡ ವರ್ಕ್ ಮಾಡ್ತಾಯಿದ್ದಾಳೆ, ನೀವು ನೋಡ್ಬೋದು. ವರ್ಕ್ ಅಂದರೆ ಅವಳು ಬಂದು ನನಗೇನಾದ್ರು ಹೆಲ್ಪ್ ಮಾಡೋದಂದ್ರೆ ಡಬಲ್ ವರ್ಕೇ ಆಗುತ್ತೆ ಹೊರತು ಅವಳು ನನಗೆ ಹೆಲ್ಪ್ ಆಗೋದು ಅಂತೂ ಏನೂ ಮಾಡೋದಿಲ್ಲ. ಸೊ ಸುಮ್ಮನೆ ಕಂಪ್ನಿ ಕೊಡ್ತಾಯಿದ್ದಾಳೆ ಅಷ್ಟೇ ನನಗೆ. ಅಲ್ಲ ಮತ್ತೆ ಏನೋ ಮಾತಾಡಿಸ್ತಾಯಿದ್ರು, ಅದಕ್ಕೋಸ್ಕರ ಅವಳು ಆ ಕಡೆ ತಿರ್ಕೊಂಡು ಕೂತಿದ್ದಾಳೆ. ಆ್ಯಕ್ಚುಲಿ ಅವಳಿಗೆ ನಿದ್ದೆ ಬಂದಿತ್ತು, ಹಂಗೆ ತೂಗುಡ್ಸ್ಕೊಂಡು ಕೂತಿದ್ದಾಳೆ. ಅದಾದಮೇಲೆ ನಮ್ಮ ಅತ್ತೆ ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸ್ತಾಯಿದ್ರು. ಮತ್ತು ಕೂದಲು ಗಿದ್ಲು ಏನಾದ್ರು ಗಾಳೀಲಿ ಏನಾದ್ರು ಸೇರಿಕೊಂಡಿದ್ರೆ ಮತ್ತು ಹೆಂಗೆ ಏನಕ್ಕೆ ಹೇಗೆ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ವರ್ಕ್ ಮಾಡ್ಕೊತಾಯಿದ್ದೆ. ವಾಷಿಂಗ್ ಮಿಷಿನ್ಗೂ ಬಟ್ಟೆ ಎಲ್ಲ ಹಾಕಿದ್ವಿ. ಸೊ ಅಷ್ಟರಲ್ಲಿ ಅದೂ ಕೆಲಸಗಳು ಆಗ್ತಾಯಿರಲಿ ಅಂತೇಳಿ ಕುತ್ಕೊಂಡು ಹಾಗೆ ಕೆಲಸಗಳು ಮುಗಿಸ್ಕೊತಾ ಇದ್ವಿ. ಹಾಗೆ ಮಾತಾಡಿಕೊಂಡು ನಮ್ಮ ಝೂಝುನ ರೇಗಿಸ್ಕೊಂಡು ಕೂತಿದ್ವಿ. ಆ್ಯಕ್ಚುಲಿ ನಮ್ಮ ಝೂಝು ಇವತ್ತು ಸೈಲೆಂಟಾಗಿ ಕೂತಿದ್ದಾಳೆ. ಬೇರೆ ಟೈಮ್ ಆಗಿದ್ದಿದ್ರೆ ನನ್ನ ಮೇಲೆಲ್ಲ ಎಗ್ರಿ ಕೆಲಸನೂ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಏನೂ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಸ್ವಲ್ಪ ಅವಳಿಗೆ ನಿದ್ದೆ ಬಂದಿರೋದ್ರಿಂದ ಸೈಲೆಂಟಾಗಿ ಕೂತಿದ್ದಾಳೆ. ನಾವೇನು ಮಾತಾಡ್ತಾಯಿದ್ವಿ ಮಾತಾಡೋದನ್ನು ಕೇಳಿಸ್ಕೊಂಡು ಕೂತಿದ್ಲವಳು.
ಇನ್ನೇನು ಸ್ವಲ್ಪ ವರ್ಕ್ ಇತ್ತಷ್ಟೆ. ಸೊ ಅದನ್ನು ಬೇಗ ಬೇಗ ಮುಗಿಸ್ಕೊಂಡು ಕೂತಿದ್ದೆ ನಾನು ಅವಳ ಜೊತೆ ಆಟ ಆಡಿಕೊಂಡು, ಅವಳನ್ನ ರೇಗಿಸ್ಕೊಂಡು. ಅವಳನ್ನ ರೇಗಿಸೋದೇ ನನಗೆ ತುಂಬ ಇಷ್ಟ. ಸಣ್ಣ ಸಣ್ಣ ವಿಷಯಕ್ಕೂ ತುಂಬ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊತಾಳೆ. ನಾನು ಕೋಪ ಮಾಡ್ಕೊತೀನಿ ಆ್ಯಂಡ್ ಅದೇ ಥರ ಅವಳು ಕೋಪ ಮಾಡ್ಕೊತಾಳೆ. ಏನೋ ಗೊತ್ತಿಲ್ಲ, ನನ್ನನ್ನು ನೋಡಿ ಕಲ್ತಿರ್ಬೋದು ಅವಳು. ಸೊ ನಮ್ಮ ಅತ್ತೆ ಕರೀತಾಯಿದ್ರು ಟೊಮೆಟೊ ತೊಗೊಬಾ ಅಂತ ಹೇಳಿ. ಸೊ ಎದ್ದು ಹೋಗ್ತಾ ಇದ್ದಾಳೆ ತೊಗೊಳಕ್ಕೆ. ಅದರಲ್ಲೂ ಕೂಡ ಅವಳಿಗೆ ನಡೆಯೋಕ್ಕೆ ಶಕ್ತಿ ಇರಲಿಲ್ಲ ನಿದ್ದೆಗಣ್ಣಲ್ಲಿ. ಮತ್ತು ಓಡಾಡಿ ಅಲ್ಲೂ ಸ್ವಲ್ಪ ಎಂಟರ್ಟೈನ್ ಮಾಡ್ತಾಯಿದ್ಲು. ಸೊ ಹಾಗೆ ಅವಳನ್ನ ಆಟ ಆಡೋದನ್ನ ನೋಡಿಕೊಂಡು ನಾನು ಹಾಗೆ ನನ್ನ ಕೆಲಸಗಳು ಎಲ್ಲ ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಕೆಲಸನೂ ಈ ಕಡೆ ಬೇಗ ಆಯಿತು, ಅವಳನ್ನ ನೋಡಿನೂ ಖುಷಿ ಆಗ್ತದೆ. ವರ್ಕ್ ಫ್ರಮ್ ಹೋಮ್ ತಗೊಂಡ್ರೆ ಈ ಕಡೆ ಮನೆ ಕೆಲಸನೂ ಆಗುತ್ತೆ ಆ್ಯಂಡ್ ಈ ಕಡೆ ವರ್ಕ್ ಫ್ರಮ್ ಹೋಮು ಮಾಡ್ಬೋದು, ಈ ಕಡೆ ಟೈಮು ಸ್ಪೆಂಡ್ ಮಾಡ್ಬೋದು. ತುಂಬ ಚೆನ್ನಾಗಿತ್ತು ಇವತ್ತು. ಸೊ ಹಾಗೆ ಬಟ್ಟೆ ಬೇರೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ವಲ್ಲ, ಸೊ ಒಣಗಾಕೋಣ ಅಂತೇಳಿ ಇದು ಫಸ್ಟ್ ಟ್ರಿಪ್ಪು ಹಾಗೆ ಒಣಗಾಕ್ತಾಯಿದ್ವಿ. ಇನ್ನೊಂದು ರೌಂಡ್ ಹಾಕಿದ್ವಿ. ಸೊ ಬಟ್ಟೆಗಳೆಲ್ಲ ಒಣಗಾಕಿದ್ವಿ. ಸೊ ಟಿಫನ್ ಇವತ್ತೇನೂ ಮಾಡಿರಲಿಲ್ಲ, ಲೇಟಾಗಿ ಎದ್ದಿದ್ದೆ. ಅದಕ್ಕೋಸ್ಕರ ನನ್ನ ಹಸ್ಬೆಂಡೇ ತೊಗೊಂಬಂದರು ಹೋಟ್ಲಲ್ಲಿ ಇವತ್ತು. ಸೊ ನನ್ನ ಹಸ್ಬೆಂಡ್ ಏನಾದ್ರು ಬಂದರೆ ನಮ್ಮ ಝೂಝು ಅವ್ರ ಹಿಂದೆಯೇ ಓಡಾಡ್ತಿರ್ತಾಳೆ. ರೈಸ್ ಬಾತ್ ತೊಗೊಂಬಂದಿದ್ರು. ಮತ್ತು ರಜಾ ಇತ್ತು ಅಂದ್ಬಿಟ್ಟು ಲೇಟಾಗಿ ಎದ್ದಿದ್ವಿ, ಏನೂ ಮಾಡಿರಲಿಲ್ಲ. ಸೊ ಅದನ್ನೆಲ್ಲ ತಿಂದು ನೆಕ್ಸ್ಟ್ ಕೆಲಸ ನೋಡೋಣ ಅಂತೇಳಿ ಕೂತಿದ್ವಿ ತಿಂದ್ಕೊಂಡು. ನಮ್ಮ ಝೂಝು ನಮ್ಮ ಜೊತೆನೇ ಊಟ ಮಾಡ್ತಾಳೆ, ಇಲ್ಲಾಂದರೆ ಊಟ ಮಾಡಲ್ಲ. ಅವಳು ಏನಕ್ಕೆ ಊಟ ಮಾಡ್ತಾಳೆ ಅಂದರೆ ನಮ್ಮ ಜೊತೆ ಅವಳು ಬಿಟ್ಟು ನಾವೇನಾದ್ರು ಬೇರೆ ಏನಾದ್ರು ತಿಂದ್ಬಿಡ್ತೀವಿ ಅನ್ನೋದು ಕಾರಣಕ್ಕೋಸ್ಕರ ನಾವು ಊಟ ಮಾಡ್ಬೇಕಾದ್ರೆ ಅವಳಿಗೆ ಹಾಕಿದ್ರೆ ಅವಳೂ ಊಟ ಮಾಡ್ತಾಳೆ. ಅದಾದಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತಲ್ವ, ಸೊ ಕೆಲಸ ಎಲ್ಲ ಮುಗಿದ್ಮೇಲೆ ತೊಳೆಯೋಣ ಅಂತ ಹೇಳಿ ಲಾಸ್ಟಲ್ಲಿ ಇಟ್ಕೊಂಡಿದ್ದೆ. ಎಲ್ಲ ಪಾತ್ರೆಗಳೆಲ್ಲ ವಾಶ್ ಮಾಡಿಕೊಂಡು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಬೇಕಾದ್ರೆ ಆಮೇಲೆ ಅಡುಗೆ ಮಾಡ್ಕೊಳೋಣ ಅಂಥೇಳಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಸೊ ಲೇಟರ್ ನನಗೆ ಈಸಿ ಆಗುತ್ತೆ ಅಂತ ಹೇಳಿ. ಸೊ ಸ್ವಲ್ಪನೇ ಪಾತ್ರೆಗಳಿದ್ದಿದ್ದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ.
ಯೂಶ್ವಲಿ ರಜಾ ಇದ್ದಿದ್ದ ದಿವಸ ಬೆಳಗ್ಗೆ ಹೊತ್ತೇ ತೊಳ್ಕೊತೀನಿ, ಯಾಕಂದರೆ ಲೇಟಾಗೂ ಎದ್ದೇಳ್ತೀವಲ್ಲ, ಸೊ ನಿಧಾನಕ್ಕೆ ಮಾಡ್ಕೊಳ್ಳೋಣ ಕೆಲಸಗಳನ್ನಂತೇಳಿ ಸ್ವಲ್ಪ ಕೆಲಸಗಳು ಲೇಟ್ ಆಗುತ್ತೆ ರಜಾ ಇರುವಾಗ. ಮನೇಲೇ ಇದ್ದರೆ ಸ್ವಲ್ಪ ನೈಟು ಇಲ್ಲಾಂದರೆ ಬೆಳಗ್ಗೆ ಬೇಗ ಎದ್ದಿರ್ತೀವಲ್ಲ, ಬೇಗ ಮುಗ್ದೋಗುತ್ತೆ ಕೆಲಸ. ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇನ್ನೇನು ಸ್ವಲ್ಪ ಪಾತ್ರೆಗಳಿತ್ತು, ಇನ್ನೇನು ಎಂಡ್ ಸ್ಟೇಜಲ್ಲಿದೆ, ಎಲ್ಲ ತೊಳ್ಕೊತಾ ಇದ್ದೀನಿ ಕ್ಲೀನಾಗಿ. ಅಷ್ಟರಲ್ಲಿ ನಮ್ಮ ಝೂಸು ಅಲ್ಲೂ ಏನೋ ಕಿತಾಪತಿ ಮಾಡ್ತಾಯಿದ್ದಾಳೆ. ಇನ್ನೊಂದು ಥರ್ಡ್ ರೌಂಡ್ ವಾಷಿಂಗ್ ಮಿಷಿನ್ ಹಾಕಿದ್ದೀವಿ, ಅದನ್ನೆಲ್ಲ ಒಣಗಾಕಬೇಕು. ಅದಾದಮೇಲೆ ಅಲ್ಲೇ ಕುತ್ಕೊಂಡು ನಮ್ಮ ಝೂಸು ನೋಡ್ಕೊಂಡು ಕೂತಿದ್ದಾಳೆ ಏನು ಮಾಡ್ತಾಯಿದ್ದಾರೆ ಅಂತ. ಇವತ್ತು ವೆದರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಮೆಂತ್ಯ ಸೊಪ್ಪು ಹಾಕಿದ್ವಲ್ಲ, ಅದನ್ನು ಹಂಗೆ ಸ್ವಲ್ಪ ಬಿಸಿಲಲ್ಲಿ ಇಟ್ಟಿದ್ವಿ ಹಂಗೆ, ಆಮೇಲೆ ಮತ್ತೆ ಕವರ್ ಮಾಡಬೇಕು ಅದನ್ನು. ಸೊ ಇವತ್ತಿನ ಕೆಲಸ ಎಲ್ಲ ಆಗಿತ್ತು. ನಮ್ಮ ಝೂಸು ಮತ್ತೆ ಎಲ್ಲ ಆಟ ಆಡಿಕೊಂಡು ಇನ್ನು ಕೆಲಸ ಮಾಡೋಣ ಅಂತ ಮತ್ತೆ ತೆಗೆದೆ, ಆಟ ಆಡ್ಕೊಂಡು ಕೂತಿದ್ಲು. ಸೊ ಬಟ್ಟೆಗಳು ಇನ್ನೊಂದು ಸ್ವಲ್ಪ ಇತ್ತಲ್ಲ, ಬಟ್ಟೆಗಳೆಲ್ಲ ಲೈಕು ಒಣಗಾಕ್ಬಿಡೋಣ ಅಂತೇಳಿ ಹೆಲ್ಪ್ ಮಾಡ್ತಾಯಿದ್ದೆ ನಾನು. ಸೊ ಇದಾಗಿತ್ತು ನನ್ನ ಮಾರ್ನಿಂಗ್ ವ್ಲಾಗ್. ಸೊ ಇದೇ ಥರ ರೀತಿಯ ವ್ಲಾಗ್ಗಳನ್ನು ನೋಡಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತೀನಿ. ಸೊ ಇವತ್ತಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much. Bye.